Hi, hello, welcome back. So ನಾವು ಪಳನಿ ರೀಚ್ ಆಗಿ ಆಯಿತು. ಸೊ ನಾನು ಲಾಸ್ಟ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಬ್ಯಾಂಗ್ಳೂರ್ ಟು ಪಳನಿ ಹೇಗೆ ಬಂದಿದ್ದು ಅಂತ. ಈಗ ಬಂದಾಯಿತು. ಬಂದು ಫ್ರೆಶ್ ಅಪ್ ಎಲ್ಲ ಹಾಗೆ ಆಗಿ ಇನ್ನು ಹೋಗಬೇಕು. ಇಲ್ಲಿ ನಾವು ರೂಮ್ ಮಾಡಿದ್ದೀವಲ್ಲ, ಸೊ ಅದ್ರ ಆಪೋಸಿಟೇ ಮುಡಿ ತೆಗೆಯೋದು. ಸೊ ಅಲ್ಲಿ ಹೋಗಿ ಮುಡಿ ತೆಗೆದು ಏನೋ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನಾವು ಪಳನಿಗೆ ಹೇಗೆ ಬಂದ್ವಿ, the travel vlog ಏನೋ ಲಾಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ವ್ಲಾಗ್ is about ಧ್ವನಿದು ಮುಡಿ ತೆಗೆಯೋದು ಮತ್ತು ದೇವಸ್ಥಾನಕ್ಕೆ ಹೋಗೋದು. ಸೊ ಈಗ ಹೋಗೋಣ. ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ ಎಲ್ಲೋ. ಆ್ಯಕ್ಚುಲಿ ಸ್ಯಾರಿ ಉಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಸ್ಟೆಪ್ಸ್ ಹತ್ತಬೇಕು ಅಂತ ಹೇಳಿದ ಅಪ್ಪು, ಹಾಗಾಗಿ ಡ್ರೆಸ್ ಹಾಕ್ಕೊಳ್ಳೋಣ ಅಂತ I am wearing this yellow dress and ಧ್ವನಿದು ಸಹ ಎಲ್ಲೋ. ಇನ್ನು ನಾವು ಹೋಗಿ ಮುಡಿ ಕೊಟ್ಟು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗೋಣ. So let's go. So ನಾನು ಧ್ವನಿ ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲೋ, Appu black shirt, white mundu and ಕಾಣಿಸ್ತಿಲ್ಲಲ್ಲ ಕಂದ
ಮುಂಡ.
ನೀನು? So all set. ಅಪ್ಪ ಸಹ ಬ್ಲಾಗ್ ಮಾಡ್ತಿದ್ದಾರೆ. ಅಪ್ಪ ಹಾಯ್.
ಅಪ್ಪ ಬಾಯ್ ಬಾಯ್.
ಕಾಣಿಸ್ತಿಲ್ಲ ನೀವು ಕತ್ಲಾಗ. ಹಾ, ಹೀಗೆ ಹೀಗೆ ಹೀಗೆ. ಹಾಯ್, ಸೂಪರ್ ಅಲ್ಲ, ಸೂಪರ್
ನೋಡ್ ನೋಡ್ಕೊಂಡು ಹುಷಾರು ಹುಷಾರು.
ಬಾಯ್.
Super super. Photo ತೆಗಿತೀನಿ ಇರು. ಬಿಸಿಲಿದೆ, ಬಿಸಿಲು ಧ್ವನಿಗ ಬಿಸಿಲಿದೆ, ಬಿಸಿಲು.
பாத்தியா? இரு, நான் பேசுறேன் மாமா. வா வா சாமி, வேலை இருக்கு.
ದೇವ್ರದ್ದು ಫೋಟೋಸ್ ಎಲ್ಲ ಇಲ್ಲಿ ಸಿಗ್ತದಂತಲ್ಲ, ಎಷ್ಟೊಂದು ಫೋಟೋಸ್.
ನಿಲ್ತಾ ಇಲ್ಲ, ಎಂತ ಅವಸ್ಥೆ ಇದು?
ಬಿಸಿಲಿದೆ ಬಿಸಿಲು. ನಾನು ಧ್ವನಿಗ ಮ್ಯಾಚಿಂಗ್. ಇಲ್ಲಿ ಮುಡಿ ಕೊಡೋದು.
ಕಂದ ಸ್ಟೆಪ್ ಇಲ್ಲ ಅಂತ ಹಿಂಗೆ ನಡಿಲಿಕ್ಕೆ ಆಗುತ್ತೆ, ಸ್ಟ್ರೇಟ್ ಹಿಂಗೆ ಸ್ಲೋಪ್ ಇರುದು
ಹಾ,
ಅದು.
ತೆಗ್ದೆ ಟಿಕೆಟ್ ಕಂದ.
ಹಾ, ಟೋಕನ್ ತೋರಿಸ್ಲಿಕ್ಕೆ ಸೀಟ್ ನಂಬರ್ 11ಗೆ ಹೋಗ್ಬೇಕು.
ಅದೇನು ಟಿಕೆಟ್? ಓಕೆ, ಹೋಗುವ ಹೀಗೆ.
ಹೌದು, ನಾನು ಸೀಟ್ ನಂಬರ್ 11.
ಧ್ವನಿದು ಮುಡಿ ಕಟ್ಟಾಯ್ತು. ಹಾಯ್ ಬೋಡಾ, ಏ ಬೋಡಾ ಬೋಡಾ.
Hi, hello, welcome back. ಧ್ವನಿ ನೋಡಿ, ಬೋಡ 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 ಬೋಡು, ಏ ಬೋಡು ಏ ಬೋಡು, I I I. So ಹಾಗೆ ಬೋಡ ಎಲ್ಲ ಮಾಡಿಸಿ ಆಯಿತು. ಕೂದಲೆಲ್ಲ ತಗ್ಸಿ ನಾವು ದೇವಸ್ಥಾನಕ್ಕೆ ಹೋದ್ವಿ. ಸೊ ದೇವಸ್ಥಾನಕ್ಕೆ ಏನಂದರೆ ನಾವು
ಹಾಗೆ ಬೋರ್ಡೆಲ್ಲ ಮಾಡಿಸ್ಕೊಂಡು ನಾವು ಹೊರಟ್ವಿ ದೇವಸ್ಥಾನಕ್ಕೆ. ನಾವು ಫಸ್ಟ್ ಅಂದ್ಕೊಂಡಿದ್ದು ಮಮ್ಮಿ, ಅಪ್ಪ ಮತ್ತು ಅಮ್ಮನನ್ನು ರೋಪ್ ಟ್ರೈನಲ್ಲಿ ಕಳ್ಸೋಣ ಅಂತ, ಸ್ಟೆಪ್ಸ್ ಹತ್ತೋದು ಬೇಡ ಅವರು ಅಂತ. ನಾನು ಅಪ್ಪ ಸ್ಟೆಪ್ಸ್ ಹತ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಅವ್ರು ಹೇಳಿದರು ರೋಪ್ ಟ್ರೈನಲ್ಲಿ ಹೋದರೆ ಮೇಲ್ಗಡೆ 3 ಅವರ್ಸ್ ವೆಯ್ಟ್ ಮಾಡಬೇಕಾಗತ್ತೆ, ಬಟ್ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಬೇಗ ಒಳಗಡೆ ಬಿಡ್ತಾರೆ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಮಗುನ ಎತ್ಕೊಂಡು ಇನ್ನು 3 ಅವರ್ಸಲ್ಲಿ ವೆಯ್ಟ್ ಮಾಡೋದು ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಎಲ್ಲರೂ ಸ್ಟೆಪ್ಸ್ ಹತ್ಕೊಂಡೇ ಹೊರಟ್ವಿ. ಹೋಗುವಾಗ ಸ್ಟೆಪ್ಸ್ ಹತ್ಕೊಂಡು ಹೋದ್ವಿ ಆ್ಯಂಡ್ ಬರುವಾಗ ರೋಪ್ ಟ್ರೈನಲ್ಲಿ ಕೆಳಗಡೆ ಬಂದ್ವಿ. ಆ್ಯಂಡ್ ಮೇಲ್ಗಡೆ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹತ್ತಿದ ಮೇಲೆ ನಮಗೆ ಸ್ಪೆಷಲ್ ಕ್ಯೂ ಅಲ್ಲಿ ಸ್ಪೆಷಲ್ ಎಂಟ್ರಿಯಲ್ಲಿ ಹೋಗಬೇಕು ಅಂತ ಇತ್ತು. ಹಾಗಾಗಿ ಸ್ಪೆಷಲ್ ಟಿಕೆಟ್ ತೊಗೊಂಡ್ವಿ. ಅದು ಪರ್ ಹೆಡ್ 100 ರುಪೀಸ್. ಸೊ ಅದ್ರಲ್ಲಿ ಹೋದರೆ ಸ್ವಲ್ಪ ಬೇಗ ದೇವಸ್ಥಾನದ ಒಳಗೆ ಹೋಗ್ತೀವಿ ಅಂತ ನಾವು ಅದ್ರಲ್ಲಿ ಹೋದ್ವಿ. ಆ್ಯಂಡ್ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಕೆಳಗೆ ಬರುವಾಗ ನಾವು ರೋಪ್ ಟ್ರೈನಲ್ಲಿ ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆ್ಯಂಡ್ ನಾವು ಚಪ್ಪಲ್ ಬೇರೆ ಹಾಕ್ಕೊಂಡು ಹೋಗಿರಲಿಲ್ಲ, ಹಾಗಾಗಿ ಕಾಲೆಲ್ಲ ಫುಲ್ ಸುಟ್ಟು ಬೆಂಕಿಯಲ್ಲಿ ನಡ್ಕೊಂಡು ಬಂದಂಗೆ ಆ ಥರ ಆಗಿತ್ತು. ಹಾಗೆ ಅಲ್ಲಿಂದ ಬಂದು ಫುಲ್ ಟಯರ್ಡ್ ಆಗೋಯ್ತು. ನಮಗೆ ಬಸ್ ಇದ್ದಿದ್ದು ನೈಟ್ 9:30ಗೆ. ಸೊ ಅಲ್ಲಿ ತನಕ ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ ನಿದ್ದೆ ಎಲ್ಲ ಮಾಡಿ ಎದ್ದಿದ್ದಾಯಿತು.
ಹಾಗೆ ಬಂದ್ಬಿಟ್ವಿ ರೂಮಿಗೆ. ಇವಾಗ ಹೋಗಿ ಒಂದು ಕಾಫಿ ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ. ಹಾಗೆ ಚೆನ್ನಾಗಾಯಿತು ಪಳನಿ ದರ್ಶನ, ಸೂಪರಾಗಿತ್ತು ದೇವ್ರು. ಇವತ್ತು ರಾಜ ವೇಷ ಹಾಕಿದ್ರು ಸುಬ್ರಹ್ಮಣ್ಯ ಸ್ವಾಮಿಗೆ, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಆ್ಯಂಡ್ ನಮಗೆ ತುಂಬ ಹೊತ್ತು ನೋಡೋಕ್ಕೆ ಇವತ್ತು ಟೈಮ್ ಸಿಕ್ತು. ಒಂದು ಆಲ್ಮೋಸ್ಟ್ ಒಂದು 2-3 ಮಿನಿಟ್ಸ್ ನಾವು ದೇವ್ರ ಮುಂದೆನೇ ನಿಂತಿದ್ವಿ. ರಶ್ ಇತ್ತು, ಆದರೂ ನಾವು ಹೋಗೋ ಟೈಮಲ್ಲಿ ಸ್ವಲ್ಪ ನಮಗೆ ನೋಡೋಕ್ಕೆ ಟೈಮ್ ಸಿಕ್ತು. ಹಾಗಾಗಿ ಚೆನ್ನಾಗಿ ದೇವ್ರನ್ನ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಬಟ್ ಒಂದೇನಂದರೆ ಸಿಕ್ಕಾಪಟ್ಟೆ ಬಿಸಿಲಿದ್ದ ಕಾರಣ ಚಪ್ಪಲ್ ಬೇರೆ ಹಾಕಿರಲಿಲ್ಲ ನಾವು. ಸೊ ವಾಪಸ್ ಬರುವಾಗ ನೆಲ ಎಲ್ಲ ಬಿಸಿ ಬಿಸಿ ಕೆಂಡ ಥರ ಆಗಿತ್ತು. ಸೊ ನಡೆದು ರೂಮಿಗೆ ರೀಚ್ ಆಗುವಷ್ಟರಲ್ಲಿ ಕಾಲೆಲ್ಲ ಫುಲ್ ಒಂಥರ ಬರ್ನಿಂಗ್ ಸೆನ್ಸೇಷನ್ ಆಯಿತು. ಹಾಗೆ ರೆಸ್ಟ್ ತೆಗೆದು ಈಗ ರೀಸೆಟ್ ಆಗಿ ಆಯಿತು. ಸೊ ಇವಾಗ ಫ್ರೆಶ್ ಆಗಿದ್ದೀವಿ. ಇನ್ನು ಕೆಳಗೆ ಹೋಗೋಣ, ಹೋಗಿ ನೋಡೋಣ ಏನೆಲ್ಲ ಇದೆ ಶಾಪಿಂಗ್ ಮಾಡೋಕ್ಕೆ ಅಂತ. ಮೊಟ್ಟು ಮೊಟ್ಟು ಗುಂಡು ಗುಂಡು ಬೇಬಿ ಗುಂಡು ಬೇಬಿ, ಬಾಯ್ ಬಾಯ್, ಟಾಟಾ ಬಾಯ್. ಫ್ಲೈಯಿಂಗ್ ಕಿಸ್, ಫ್ಲೈಯಿಂಗ್ ಕಿಸ್ ಕೊಡ್ಕಂದ, ವೆರಿ ಗುಡ್. ಸರಿ ಬಾಯ್ ಹೇಳು, ಮತ್ತೆ ಸಿಗ್ತೀವಿ ನಿಮಗೆ. Until then please watching, bye. Okay okay okay.
ಇದು ದೊಡ್ಡ ದೊಡ್ಡ ದೇವರು. ಈಗ ನಾವು ಯಾರು ಬೇರೆ ನೋಡ್ತೀನಿ. ಹಾ.
ಇವ್ರು ಕಾಫಿ ಕುಡಿತಾರೆ ಇಲ್ಲಿ.
ಹಾ.
ಕಾಫಿ ಕಾಫಿ ಚಾಯ್ ಚಾಯ್.
ಕುದುರೆ ಗಾಡಿ. ಪಿಕಚು.
ಸ್ಟೆಪ್ಸ್ ಹತ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ ಅಂತ ಹೇಳಿದ್ನಲ್ಲ, ಅದು ದೇವಸ್ಥಾನಕ್ಕೆ ಸ್ಟೆಪ್ಸ್ ಹತ್ಕೊಂಡು ಹೋಗಿದ್ದು. ಮೇಲೆ ಕಾಣಿಸ್ತಾ ಇದೆಯಲ್ಲ ಆ ದೇವಸ್ಥಾನ, ಇದು ದೇವಸ್ಥಾನ ಬೆಟ್ಟದ ಮೇಲೆ.
ಇಲ್ಲಿ.
ಸೊ ಈ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಸ್ಟೆಪ್ಸ್ ಹತ್ತಿ ಹೋಗಿದ್ದು. ಹೋಗುವಾಗ ಬರುವಾಗ ಟ್ರೈನಲ್ಲಿ ಬಂದ್ವಿ, ರೋಪ್ ಟ್ರೈನ್. ಶಾಪ್ಸ್ ಇಲ್ಲಿ ಸ್ವಲ್ಪ ಕ್ಲೋಸ್ ಆಗಿದೆ, ಬಟ್ ಆ ಕಡೆದೆಲ್ಲ ಓಪನ್ ಇದೆ. ಪಳನಿ ಶಾಪಿಂಗ್. ಮಮ್ಮಿ ಅಲ್ಲಿ ನೋಡೋಣ ಮಮ್ಮಿ.
ಇದು ಕಟ್ಟು.
ಹಾ, ಮದುವೆ ಆಗ್ದರಿಗೆ.
ಇಲ್ಲಿ ಹಾ.
ಹಾ ಹಾ ಹಾ.
ತಮಿಳ್ನಾಡಿನ.
ನಾವು ಮಧ್ಯಾಹ್ನ ಹೀಗೆ ನಡ್ಕೊಂಡು ಬಂದಿದ್ದು, ಆದರೆ ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ, ಹಾಗಾಗಿ ಬೇಗ ರೂಮಿಗೆ ಹೋಗೋಣ ಅಂತ ಏನು ನೋಡಲಿಲ್ಲ. ಈಗ ಮತ್ತೆ ರೀವಿಸಿಟಿಂಗ್ ನೋಡ್ಕೊಂಡು ಬರೋಣ ಏನೆಲ್ಲ ಶಾಪಿಂಗ್ ಮಾಡೋಕ್ಕಿದೆ ಐಟಮ್ಸ್ ಅಂತ.
ಇದಕ್ಕೆ ಯಾನೆ.
ಸೊ ನಾವು ಆವಾಗಲೇ ನಡ್ಕೊಂಡು ಹೋದ್ವಿ ಅಂತ ಹೇಳಿದ್ವಲ್ಲ, ಅದು ಇಲ್ಲಿಂದ ಒಂದು 4-5 ಸ್ಟೆಪ್ಸ್, ಮತ್ತೊಂದು ಫ್ಲ್ಯಾಟ್ ಸರ್ಫೇಸ್, ಮತ್ತೊಂದು ಸ್ವಲ್ಪ ಸ್ಟೆಪ್ಸ್, ಮತ್ತೊಂದು ಫ್ಲ್ಯಾಟ್ ಸರ್ಫೇಸ್, ಹಾಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ನಾವು ಅಲ್ಲಿ ರೀಚ್ ಆಗಬೇಕು ಮೇಲ್ಗಡೆಗೆ. ಇಲ್ಲಿಂದ ಹೋಗಿದ್ದು. ಫೋನ್ ಅಲೌಡ್ ಇರಲಿಲ್ಲ, ಹಾಗಾಗಿ ಏನು ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ ಮಧ್ಯಾಹ್ನದ್ದು.
ಅದು ಕಾಣಿಸುತ್ತೆ ನೋಡು.
ಹಾಂ, ತೆಗ್ದೆ ಕೂದಲು ತೆಗ್ದಿದ್ದು ಇಲ್ಲಿ. ಇಲ್ಲಿ ಒಳಗಡೆ ಫ್ರೀಯಾಗಿ ತೆಗಿತಾರೆ ಕೂದಲು. ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರಲ್ಲಮ್ಮ.
ಹಾ.
ಆಚೆ ಈಚೆ ಎಲ್ಲಿ ಸಹ ಗಲೀಜಿಲ್ಲ, ಎಷ್ಟು ಕ್ಲೀನ್ ಇದೆ.
ಈಗೆಲ್ಲ ಗಲೀಜು.
ಹಾಂ, ಈಗ ಫುಲ್ ಕ್ಲೀನ್ ಆಗಿದೆ. ಹಾಂ, ನಮ್ಮದು ಫೋನ್ ಲಾಕರ್ಸ್ ಎಲ್ಲ ಇಲ್ಲಿಟ್ಟಿದ್ದು. ಓ
ಮೇಲೆ ನಡೆಯುತ್ತೆ. ಮುಂದೆ ಮುಂದೆ ನೋಡಿ ನಡಿ. ಮಧು ಎಂತ ಗುಂಡಿದು?
ಚೆನ್ನಾಗಿದೆ ವೈಬ್. ಆ್ಯಕ್ಚುಲಿ ಮಧ್ಯಾಹ್ನ ನಂಗೆ ಅಷ್ಟು ಫೀಲ್ ಆಗಲಿಲ್ಲ, ಅಂದರೆ ಗೊತ್ತಾಗ್ತಾ ಇರಲಿಲ್ಲ, because ಬಿಸಿಲಿತ್ತು, ಧ್ವನಿನೆಲ್ಲ ಎತ್ಕೊಂಡಿದ್ನಲ್ಲ.
ಬೆಳೆ ನೆಕ್ಸ್ಟು ಅಮ್ಮು ಇದಕ್ಕೆ ಬರ್ತಿರಲ್ಲ, ಅವಾಗ ಬೆಳಗ್ಗೆ ಬೆಳಗ್ಗೆನೆ.
ನಾವು ದೇವ್ರದೊಂದು ಫೋಟೋ ತೊಗೊಂಡ್ವಿ, ಅಮ್ಮಗೊಂದು ನಂಗೊಂದು ಫೋಟೋ, ಮತ್ತು ಅದು ಸುಬ್ರಹ್ಮಣ್ಯ ಸ್ವಾಮಿದು ಹಸ್ತ್ರ ಬರುತ್ತಲ್ಲ ಅದನ್ನು ತೊಗೊಂಡ್ವಿ, ತೋರಿಸ್ತೀನಿ. ಇನ್ನು ಏನೇನು ನೋಡೋಣ. ಮಮ್ಮಿ ಏನು ತಗೊಂಡೆ?
ಇದು ನೋಡ್ತಾ ಇದ್ದೀನಿ,
ನೀನು ತಗೊಂಡ್ಯಾ?
இது மாதிரி ஆர்ச் மாதிரி இருக்கு அதான்.
ಹಾಂ, ಮಮ್ಮಿಗೊಂದು ಇಂಥದ್ದು ಯಾವ್ದು ಬೇಕು ಮಮ್ಮಿ? ಅದೇ ಸಾಕು, ಸಿಂಪಲ್ ಆಗಿರೋದು
ನೋಡ್ದೆ ನೋಡ್ದೆ ನೋಡ್ದೆ.
அண்ணா இதாண்ணா இதுங்களா 320ண்ணா.
ಕೊಡು ಮಮ್ಮಿ ಒಂದ್ಸಲ. ಇದಿಷ್ಟ ಆಯಿತು ನನಗೆ.
இது 450 ரூபா வரும்.
ಇದು ಹಸ್ತ್ರನೂ ಬರುತ್ತೆ, ದೇವ್ರದ್ದು ಮುಖನೂ ಇದೆ. ಅಥವಾ ಬರೀ ನಾ ಇದಿರೋದು ಬೇಕಾ?
ಇದು ಎಷ್ಟಿದು
150.
150.
ಕೊಡೋದು ಹೇಳ್ರಿ ಇವ್ರು.
ದೀಪ.
ಓ, ಇದು ಮೇನ್ ಎಂಟ್ರೆನ್ಸಾ?
ನಾವಿಲ್ಲೊಂದು ಹೊಡ್ಕೊಂಡ್ ಮಾಡಿ ಮದ್ದು ಫೋಟೋ.
ಗಣಪತಿದು ಬ್ಲೆಸ್ಸಿಂಗ್ಸ್ ತಗೊಂಡು ಇಲ್ಲಿಂದ ಹಿಂಗೆ ಮೇಲೆ ಹತ್ಕೊಂಡು ಹೋಗೋದು.
ಏನು ಫೋಟೋ
ಓ, ಇಲ್ಲಿ ನೋಡ್ಕೊಂಡ ಫುಲ್ ಶಾಪಿಂಗು, ಚಿಕ್ಕಪೇಟೆ ಥರ ಇದೆ ಶಾಪಿಂಗ್
ಸ್ಟ್ರೀಟ್, ಶಾಪಿಂಗ್ ಸ್ಟ್ರೀಟ್.
ಎಲ್ಲ ನೂರ್ರಿ ಮತ್ತೊಮ್ಮೆ ನೂರು.
ಸ್ಟ್ರೀಟ್. ಫುಲ್ ಶಾಪಿಂಗ್ ಇದೆ. ಪ್ರಸಾದ, ಸೋರೆಕಾಯಿ.
ಅವಳಿಗೆ ಏನಾದ್ರು ಚಿಕ್ಕ ಲೈಟಾಗಿ ಏನಾದ್ರು ತೆಗೆದು ಕೊಟ್ಟು.
ಹಾ
6:45 ಆಯ್ತು.
ಹಾ,
ನೀರು ಅದು ಕಿವಿದು ಬೇರೆ ನೋಡು ಆಯ್ತಾ?
ಕಂದ ಇಲ್ಲಿ ಇಲ್ಲಿ ಇವರು ಒನ್ ಫೋಟೋ ಹೇಳ್ತಿದ್ದಾರೆ ಇವರು.
ಎಲ್ಲಿ? ಕರ್ಡ್ ರೈಸ್ ಇದೆ ಕೇಳಲ್ಲ? ಕರ್ಡ್ ರೈಸ್ ಇದೆ ಕೇಳಲ್ಲ?
ಬೇಡ ಬಾಬು, ಜೀರಾ ರೈಸ್ ಸಾಕು.
ನಾವು ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಆಯಿತು. ಇನ್ನು ನಾವು ರೂಮಿಗೆ ಹೋಗ್ತಿದ್ದೀವಿ. ಹೋಗಿ ಫ್ರೆಶನ್ ಅಪ್ ಆಗಿ ಪ್ಯಾಕಿಂಗ್ ಎಲ್ಲ ಆಗಿ
ಇರ್ಕಟ್ಟು ಇರ್ಕಟ್ಟು ತಮಿಳ್.
ಇನ್ನು ಹೋಗುದು. ಬಸ್ 9:15ಕ್ಕೆ ಬಸ್. ಊಟ ಮಾಡಿ ಹೊರಡೋದು. ಸೊ ಯಾ ಗೈಸ್, ಊಟಕ್ಕೆ ಆರ್ಡರ್ ಮಾಡಿದ್ವಿ. ಝೊಮ್ಯಾಟೊ ಇದೆಯಂತೆ ಇಲ್ಲಿ, ಹಾಗಾಗಿ ಸ್ವಲ್ಪ ಊಟ ಆರ್ಡರ್ ಮಾಡಿದ್ವಿ. ಅದು ರೂಮಿಗೆ ಬರುತ್ತೆ. ಇನ್ನು ಊಟ ಮಾಡಿಕೊಂಡು ಹೊರಡೋದು. ಇದಾಗಿತ್ತು Palani vlog. Thank you all for watching. Keep supporting. Tata, bye bye. ಶಿವಕಂದ ಬಾಯ್ ಹೇಳಕಂದ.
Bye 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 Pikachu bye.
Tata, bye bye, see you. Thanks for watching. Keep supporting. Bye bye ಹೇಳ್ಚಿನಿ. Bye all. Flying kiss. Take care. Bye. Thanks for watching. <laughs> ಅಷ್ಟು ಐಟಮ್ಸ್ನ ಶಾಪಿಂಗ್ ಮಾಡಿದ್ದೀವಿ. ಇದರಲ್ಲಿ ಧ್ವನಿಗೆ, ವಿಧುಗೆ, ಜಾನು, ನಕ್ಷತ್ರ ಮಕ್ಳಿಗೆಲ್ಲ ಐಟಮ್ಸ್ ಇದೆ. ಬರೀ ಅವ್ರಿಗೆ ತಗೊಂಡಿದ್ದಷ್ಟೇ. ಮತ್ತು ನನಗೆ ಒಂದು ದೇವ್ರದ್ದು ಫೋಟೋ, ಅಮ್ಮಗೊಂದು ದೇವ್ರದ್ದು ಫೋಟೋ ಅದೆಲ್ಲ ತಗೊಂಡು ಇನ್ನು ನಾವು ಆಲ್ಮೋಸ್ಟ್ ಲಾಡ್ಜ್ ರೀಚ್ ಆಗೋಕ್ಕಾಯ್ತು.